ರಾಜ್ಯದ ಪ್ರತಿಷ್ಠಿತ ಶ್ರೀ ಕ್ಷೇತ್ರ ಧರ್ಮಸ್ಥಳ ಒಂದಲ್ಲ ಒಂದು ವಿವಾದಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ಸಿಲುಕಿಕೊಳ್ಳುತ್ತಿದೆ. ಸೌಜನ್ಯ ಪ್ರಕರಣದ ನಂತರ ಒಂದಲ್ಲ ಒಂದು ವಿವಾದಗಳು ಧರ್ಮಸ್ಥಳದ ಶ್ರೀ ಕ್ಷೇತ್ರದ ಮೇಲೆ ಮತ್ತು ಅವರ ಧರ್ಮಾಧಿಕಾರಿಗಳ ಮೇಲೂ ಕೂಡ ನಿರಂತರವಾಗಿ ಈ ಒಂದು ವಾಗ್ದಾಳಿಗಳು ಕೂಡ ನಡೆಯುತ್ತಿದೆ. ಇತ್ತೀಚೆಗೆ ಅನಾಮಿಕ ವ್ಯಕ್ತಿಯೋರ್ವ ನಾನು ನೂರಾರು ಶವಗಳನ್ನ ಊತಿದ್ದೇನೆ ಅಂತೇಳಿ ಸ್ವಯಂ ಬಂದು ಠಾಣೆಯಲ್ಲಿ ದೂರು ನೀಡ್ತಾನೆ. ನಾನು ಎಲ್ಲೆಲ್ಲಿ ಹೆಣಗಳನ್ನು ಊತಿಟ್ಟಿದ್ದೇನೆ ತೋರಿಸ್ತೇನೆ ಎನ್ನುವುದಾಗಿ ತಿಳಿಸಿದ್ದೇನೆ. ತಲೆ ಬುರುಡೆಯೊಂದನ್ನು ಕೂಡ ನೀಡ್ತಾನೆ. ಸರ್ಕಾರದ ಮೇಲೆ ತೀವ್ರವಾದಂತಹ ಒತ್ತಡ ಬರುತ್ತೆ, ಹೋರಾಟಗಳು ಕೂಡ ನಡೆಯುತ್ತೆ. ಸರ್ಕಾರ ಕೊನೆಗೂ ಹೋರಾಟಗಳಿಗೆ ಮಣಿದು ಈಗ ಎಸ್ ಐ ಟಿ ತಂಡ ರಚನೆ ಮಾಡಿದೆ. ಈಗ ಆ ಅನಾಮಿಕ ವ್ಯಕ್ತಿ ತೋರಿಸಿದಂತಹ ಎಲ್ಲ ಸ್ಥಳಗಳನ್ನು ಗುರುತು ಮಾಡಿತ್ತು. ಸುಮಾರು ಹದಿನೈದು ಸ್ಥಳಗಳನ್ನ ಗುರುತು ಮಾಡಿತ್ತು. ಆರರವರೆಗೆ ಎಲ್ಲೂ ಕೂಡ ಶವದ ಕುರುಹುಗಳು ಕೂಡ ಸಿಗ್ಲಿಲ್ಲ. ಆದ್ರೆ ಮೊದಲನೆಯ ಗುರುತು ಮಾಡಿದಂತ ಸ್ಥಳದಲ್ಲಿ ಸಿಮ್ ಕಾರ್ಡ್, ಪ್ಯಾನ್ ಕಾರ್ಡ್ ಹಾಗೆಯೇ ಕೆಂಪು ವಸ್ತ್ರ ಸಿಕ್ಕಿತ್ತೆಂದು ಅವರ ವಕೀಲರು ತಿಳಿಸ್ತಾ ಇದ್ದಾರೆ. ಇದರ ನಡುವೆ ಇದೀಗ ಇದ್ದಕ್ಕಿದ್ದಂತೆ ಒಂದು ಸ್ಥಳದಲ್ಲಿ ಮೂಳೆಗಳು ಸಿಕ್ಕಿದೆ. ಇದು ಗಂಡಿಂದ ಅಥವಾ ಹೆಣ್ಣಿಂದ ಎನ್ನುವಂತ ಪರಿಶೀಲನೆ ನಡೆಸ್ತಾ ಇದೆ. ಇಟ್ಯಾಚಿಯ ಮೂಲಕ, ಜೆಸಿಬಿಯ ಮೂಲಕ ಆ ಒಂದು ಗುಂಡಿಗಳನ್ನ ತೋಡ್ಲಾಗ್ತಾ ಇತ್ತು. ಈಗ ಮೂಳೆಗಳಿಗೆ ಹಾನಿ ಆಗ್ಬಾರ್ದು ಅಥವಾ ಅಲ್ಲಿನ ಅಸ್ಥಿ ಪಂಜರ ಏನಾದ್ರೂ ಸಿಕ್ಕಿದ್ರೆ ಅದಕ್ಕೂ ಕೂಡ ಹಾನಿ ಆಗ್ಬಾರ್ದು ಅಂತ ಹೇಳಿ ಕೆಲಸದವರಿಂದಲೇ, ಅಂದ್ರೆ ಕಾರ್ಮಿಕರಿಂದ ಆ ಒಂದು ಗುಂಡಿಗಳನ್ನ ತೋಡಿಸ್ಲಾಗ್ತಾ ಇದೆ. ಇದು ಈಗ ಹೊಸ ರೂಪವನ್ನ, ಅಂದ್ರೆ ಹೊಸ ರೀತಿಯಾದಂತಹ ಟ್ವಿಸ್ಟ್ ಪಡೆದುಕೊಂಡಿದೆ. ಈ ಘಟನಾ ಸ್ಥಳಕ್ಕೆ ಅಧಿಕಾರಿಗಳು ಬರ್ತಾ ಇದ್ದಾರೆ. ಜೊತೆಗೆ ಈ ಒಂದು ಕುತೂಹಲ ಮತ್ತಷ್ಟು ಹೆಚ್ಚಿಸಿದೆ. ಈಗ ಒಂದು ಕಡೆ ಮೂಳೆಗಳು ಸಿಕ್ಕಿರೋದ್ರಿಂದ ಬಹುಶಃ ಉಳಿದಂತಹ ಸ್ಥಳಗಳಲ್ಲೂ ಕೂಡ ಶವ ಏನಾದ್ರೂ ಸಿಗಬಹುದಾ ಅಂತೇಳಿ ಈ ಒಂದು ವಿವಾದ ಇನ್ನಷ್ಟು ಭುಗಿಲೇಳುತ್ತಾ, ಅಥವಾ ಇವನು ಹೇಳ್ತಿರೋದು ನಿಜಾನ? ಕಳೆದೆರಡು ದಿನಗಳಿಂದಲೂ ಕೂಡ ಎಲ್ಲೂ ಕೂಡ ಯಾವುದೇ ರೀತಿಯಾದಂತಹ ಕುರುಹುಗಳು ಸಿಗದೇ ಇದ್ದಿದ್ರಿಂದ ಯಾರು ಆ ಅನಾಮಿಕ ವ್ಯಕ್ತಿ ಆತನ ಆರೋಗ್ಯ ಪರೀಕ್ಷೆ ನಡೆಸಬೇಕು, ಆತನನ್ನ ಮಂಪರು ಪರೀಕ್ಷೆಗೆ ಒಳಪಡಿಸಬೇಕು ಎನ್ನುವಂತ ಮಾತುಗಳು ಕೂಡ ಕೇಳಿ ಬಂದಿದ್ದವು. ಆದ್ರೆ ಈಗ ಮೂಳೆಗಳು ದೊರೆತಿರೋದ್ರಿಂದ ಆ ಅನಾಮಿಕ ವ್ಯಕ್ತಿ ಹೇಳ್ತಾ ಇರುವಂತದ್ರಲ್ಲಿ ಏನೋ ವಿಷಯ ಇದೆ ಎನ್ನುವಂತಹ ಒಂದಷ್ಟು ವಿಶ್ವಾಸಗಳು ಕೂಡ ಹೆಚ್ಚಾಗ್ತಾ ಇದೆ. ಮತ್ತು ಸೌಜನ್ಯ ಪರ ಹೋರಾಟ ಮಾಡ್ತಾ ಇದ್ದಂತವರಿಗೆ ಇದು ಒಂದು ರೀತಿ ಬ್ರಹ್ಮಾಸ್ತ್ರವಾಗಲಿದೆ. ಒಂಬತ್ತನೇ ಪಾಯಿಂಟ್ ನಿಂದ ಹದಿಮೂರನೇ ಪಾಯಿಂಟ್ ನವರೆಗೆ ಎಲ್ಲಾ ಪಾಯಿಂಟ್ಗಳು ಕೂಡ ರಸ್ತೆ ಪಕ್ಕದಲ್ಲೇ ಇದೆ. ಹಾಗಾಗಿ ಈ ಬಾರಿ ಅಲ್ಲಿ ಖಂಡಿತವಾಗ್ಲೂ ಆ ಒಂದು ಅಸ್ಥಿ ಪಂಜರಗಳು ಅಥವಾ ಮಾನವನ ದೇಹದ ಭಾಗಗಳು ಅಲ್ಲಿ ಸಿಕ್ಕೇ ಸಿಗ್ತವೆ ಎನ್ನುವಂತ ವಿಶ್ವಾಸವೂ ಕೂಡ ಇದೆ. ಈ ಒಂದು ವ್ಯಕ್ತಿಯನ್ನ ಕರೆದುಕೊಂಡು ಉಳಿದ ಪಾಯಿಂಟ್ಗಳಲ್ಲೂ ಕೂಡ ಶೋಧನಾ ಕಾರ್ಯ ಮುಂದುವರೆದಿದೆ. ಇಲ್ಲಿನ ಎ ಸಿ ಆಗಿರುವಂತಹ ಸ್ಟೆಲ್ಲಾ ನೇತೃತ್ವದಲ್ಲಿ ಮತ್ತು ಎಸ್ ಐ ಟಿ ತಂಡದ ಪ್ರಣತ್ ಮೊಹಂತಿರವರ ನೇತೃತ್ವದಲ್ಲಿ ಈ ಒಂದು ತನಿಖೆಗಳು ಮುಂದುವರೆದಿದೆ. ಮುಂದೆ ಉಳಿದಿರ್ತಕ್ಕಂತಹ ಪಾಯಿಂಟ್ಗಳಲ್ಲಿ ಇನ್ನೇನೇನ್ ಸಿಗುತ್ತೆ ಮತ್ತು ಇನ್ನು ಯಾವ ರೀತಿಯಾದಂತಹ ತನಿಖೆ ನಡೆಯುತ್ತೆ ಎನ್ನುವಂಥದ್ದು ತೀವ್ರ ಕುತೂಹಲವನ್ನ ಕೆರಳಿಸಿದೆ.
ಡಬ್ಬಿಗೆ ಡಬ್ಬಿಗೆ ಫೋಕಸ್ ಮಾಡೋಣ.
ಹರೀಶ್,
ಅವಾಯ್ಡ್ ಗುಮಯ ಗುಮಯ ಬಾರ್ದು ಇತ್ತೆ ಆಯ್ಕೆ ತಿಕ್ಕಿನಂಡ ಆಯ್ ಒಜಿಪೈನ ಪಾಯಿಂಟ್ ಅದ ತಿಕ್ಕಿನವು.
ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ ಸ್ವಲ್ಪ.
ಒಂದು ಒಂದು ನಿಮಿಷ.
ಸ್ವಲ್ಪ ಸ್ವಲ್ಪ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.